ಶ್ರೀ gurugobind singh ji ಅವರು ತಲೆಬಾಗಲು ಅಲ್ಲ, ಬದಲಾಗಿ ಧರ್ಮ ಮತ್ತು ಸತ್ಯಕ್ಕಾಗಿ ಇತಿಹಾಸವನ್ನು ರಚಿಸಲು ಜನಿಸಿದರು. 1705ರ ಡಿಸೆಂಬರ್ 20 gurugobind singh ji ಆನಂದಪುರ ಸಾಹಿಬ್ ಕೋಟೆಯನ್ನು ತೊರೆದ ದಿನ. ಆನಂದಪುರ ಸಾಹಿಬ್ ಆ ಸಮಯದಲ್ಲಿ ಕೇವಲ ಒಂದು ನಗರವಾಗಿರಲಿಲ್ಲ, ಬದಲಾಗಿ ಧರ್ಮ ಮತ್ತು ಸ್ವಾಭಿಮಾನದ ಕೋಟೆಯಾಗಿತ್ತು. ಅಲ್ಲಿಂದ ಅನ್ಯಾಯದ ವಿರುದ್ಧದ ಪ್ರಜ್ಞೆ ಜಾಗೃತವಾಗಿತ್ತು. ಈ ಕಷ್ಟದ ಅವಧಿಯಲ್ಲಿ ಶ್ರೀ gurugobind singh ji ಧರ್ಮ ಮತ್ತು ಮಾನವೀಯತೆಯನ್ನು ರಕ್ಷಿಸಲು ಜಿಹಾದಿ aurangzeb ನ ವಿರುದ್ಧ ದೃಢವಾಗಿ ನಿಂತರು. 1705ರಲ್ಲಿ ಅನ್ಯಾಯಕ್ಕೆ ತಲೆಬಾಗುವ ಬದಲು ಅವರು ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಳ್ಳಲು ನಿರ್ಧರಿಸಿದರು. ಮತ್ತೊಂದೆಡೆ ಆಕ್ರಮಣಕಾರ aurangzeb ಸುತ್ತಮುತ್ತಲಿನ ಬೆಟ್ಟದ ಆಡಳಿತಗಾರರಿಗೆ ಒಟ್ಟಾಗಿ ಆನಂದಪುರ ಸಾಹಿಬ್ ಮೇಲೆ ದಾಳಿ ಮಾಡಿ ಗುರುಗಳನ್ನು ಸೆರೆಹಿಡಿಯಲು ಅಥವಾ ಒಂದು ವೇಳೆ ಅವರನ್ನು ಜೀವಂತವಾಗಿ ಸೆರೆಹಿಡಿಯಲು ಸಾಧ್ಯವಾಗದಿದ್ದರೆ ಅವರ ರುಂಡವನ್ನು ತರಲು ಆದೇಶಿಸಿದ. ಇದಾದ ನಂತರ ಇಸ್ಲಾಮಿಕ್ ಆಕ್ರಮಣಕಾರರು ಆನಂದಪುರ ಸಾಹಿಬನ್ನು ಸುಮಾರು 6 ತಿಂಗಳ ಕಾಲ ಮುತ್ತಿಗೆ ಹಾಕಿದರು. ಆಹಾರ, ನೀರು ಅಥವಾ ಔಷಧಿ ಹೊರಗಿನಿಂದ ಬರುತ್ತಿರಲಿಲ್ಲ. ಕೋಟೆಯೊಳಗಿನ ಪರಿಸ್ಥಿತಿ ಭಯಾನಕವಾಗಿತ್ತು. ಮಕ್ಕಳು ಹಸಿವಿನಿಂದ ಬಳಲುತ್ತಿದ್ದರು, ವೃದ್ಧರು ದುರ್ಬಲರಾಗಿದ್ದರು ಮತ್ತು ಮಹಿಳೆಯರು ಆಯಾಸದಿಂದ ಬಳಲುತ್ತಿದ್ದರು. ಆದರೆ ಇದೆಲ್ಲದರ ನಡುವೆಯೂ ಒಂದು ವಿಷಯ ಮಾತ್ರ ಅಚಲವಾಗಿ ಉಳಿಯಿತು, ಅದು ಗುರುಗಳ ಅಚಲ ಚೈತನ್ಯ. gurugobind singh ji ದೈನಂದಿನ ಸಭೆಗಳನ್ನು ನಡೆಸಿದರು, ಗುರ್ಬಾನಿ ಪಠಿಸಿದರು ಮತ್ತು ದೇಹವು ಹಸಿದಿರಬಹುದು, ಆದರೆ ಆತ್ಮವು ಎಂದಿಗೂ ದುರ್ಬಲಗೊಳ್ಳಬಾರದು ಎಂದು ಸಂಗತನ್ನು ಕಲಿಸಿದರು. ಈ ಯುದ್ಧವನ್ನು ಬರಿಯ ಕತ್ತಿಗಳಿಂದ ಅಲ್ಲ, ಹೆಚ್ಚಿನ ಧೈರ್ಯದಿಂದ ನಡೆಸಲಾಯಿತು. ಜಿಹಾದಿ aurangzeb ಮತ್ತು ಬೆಟ್ಟದ ಪಡೆಗಳು ನೇರ ಯುದ್ಧದಲ್ಲಿ ಯಶಸ್ವಿಯಾಗಲು ವಿಫಲವಾದಾಗ ಅವರು ಮೋಸ ಮತ್ತು ವಂಚನೆಗೆ ಮುಂದಾದರು. ಅವರೆಲ್ಲ ಕುರಾನ್ ಮೇಲೆ ಪ್ರಮಾಣ ಮಾಡಿ, ಒಂದು ವೇಳೆ ಗುರು ಗೋಬಿಂದ್ ಸಿಂಗ್ ಅವರು ಮತ್ತು ಅವರ ಅನುಯಾಯಿಗಳು ಆನಂದಪುರ ಸಾಹಿಬ್ ತೊರೆದರೆ ಅವರಿಗೆ ಸುರಕ್ಷಿತವಾಗಿ ಹೊರಡಲು ಅವಕಾಶ ನೀಡಲಾಗುವುದು ಎಂದು ಭರವಸೆ ನೀಡಿದರು. ತದನಂತರ 1705ರ ಡಿಸೆಂಬರ್ 20ರ ರಾತ್ರಿ ಬಂದಿತು. ಆ ಸಮಯದಲ್ಲಿ ಕೊರೆಯುವ ಚಳಿಯ ನಡುವೆ ನಿರಂತರವಾಗಿ ಮಳೆಯೂ ಸುರಿಯುತ್ತಿತ್ತು ಮತ್ತು ಸುತ್ತಲೂ ಮೌನ ಆವರಿಸಿತ್ತು. ಆ ಕರಾಳ ರಾತ್ರಿಯಲ್ಲಿ ಗುರು ಗೋಬಿಂದ್ ಸಿಂಗ್ ಜಿ ತಮ್ಮ ಕುಟುಂಬ ಮತ್ತು ಸಿಖ್ ಅನುಯಾಯಿಗಳೊಂದಿಗೆ ಆನಂದಪುರ ಸಾಹಿಬ್ ಕೋಟೆಯನ್ನು ಬಿಟ್ಟು ಸರ್ಸಾ ನದಿಯತ್ತ ಹೊರಟರು. ಆದರೆ ಈ ಪ್ರಯಾಣವು ಕೇವಲ ಸ್ಥಳಾಂತರವಾಗಿರಲಿಲ್ಲ, ಇದು ಇತಿಹಾಸದಲ್ಲಿ ಅಮರವಾಗುವ ಹೋರಾಟದ ಪ್ರಾರಂಭವಾಗಿತ್ತು. ಗುರು ಗೋಬಿಂದ್ ಸಿಂಗ್ ಜಿ ಅವರ ಕುಟುಂಬವು ಸರ್ಸಾ ನದಿಯ ದಡದಲ್ಲಿ ಅವರಿಂದ ಬೇರ್ಪಟ್ಟ ಆ ಕರಾಳ ರಾತ್ರಿಯ ಬಗೆಗಿನ ಕಥೆ ಇದು. ಡಿಸೆಂಬರ್ 20ರ ರಾತ್ರಿ ಸರ್ಸಾ ನದಿ ಉಕ್ಕಿ ಹರಿಯುತ್ತಿತ್ತು. ನಿರಂತರವಾಗಿ ಮಳೆ ಬರುತ್ತಿತ್ತು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳು ಕತ್ತಲೆಯಲ್ಲಿ ಮುಳುಗಿದ್ದವು. ಗುರು ಗೋಬಿಂದ್ ಸಿಂಗ್ ಜಿ ತಮ್ಮ ಕುಟುಂಬ ಮತ್ತು ಸಿಖ್ ಸಂಗತ್ ಜೊತೆಗೆ ಸಿರ್ಸಾಗೆ ಆಗಮಿಸುತ್ತಿದ್ದಂತೆ ಮೊಘಲ್ ಜಿಹಾದಿಗಳ ಹಠಾತ್ ದಾಳಿಯು ಕತ್ತಲೆಯ ರಾತ್ರಿಯನ್ನು ಯುದ್ಧ ಭೂಮಿಯನ್ನಾಗಿ ಪರಿವರ್ತಿಸಿತು. ಸಂಗತ್ ಚದುರಲು ಪ್ರಾರಂಭಿಸಿತು. ಶ್ರೀ ಗುರು ಗೋಬಿಂದ್ ಸಿಂಗ್ ಜಿ ತಕ್ಷಣ ಪರಿಸ್ಥಿತಿಯನ್ನು ನಿಯಂತ್ರಿಸಿದರು. ಮಹಿಳೆಯರು, ಮಕ್ಕಳು ಮತ್ತು ವೃದ್ಧರು ಸುರಕ್ಷಿತವಾಗಿ ಮುಂದುವರಿಯಲು ಅವರು ಆದೇಶಿಸಿದರು. ಇಸ್ಲಾಮಿಕ್ ಆಕ್ರಮಣಕಾರರನ್ನು ತಡೆಗಟ್ಟುವ ಮೂಲಕ ಧೈರ್ಯಶಾಲಿ ಸಿಖ್ಖರು ಹಿಂಭಾಗದಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಗುರೂಜಿಯವರ ಇಬ್ಬರು ಹಿರಿಯ ಪುತ್ರರಾದ ಸಾಹಿಬ್ಜಾದ ಅಜಿತ್ ಸಿಂಗ್ ಮತ್ತು ಸಾಹಿಬ್ಜಾದ ಜಝಾರ್ ಸಿಂಗ್ ಸಿಖ್ಖರ ಪಕ್ಕದಲ್ಲಿ ಹಿಂದೆಯೇ ಇದ್ದುಕೊಂಡು ಜಿಹಾದಿಗಳನ್ನು ನೇರವಾಗಿ ಎದುರಿಸಿದರು. ಈ ಗೊಂದಲದಲ್ಲಿ ಗುರೂಜಿಯವರ ಕುಟುಂಬವು ನದಿಯನ್ನು ದಾಟುವಾಗ ಮೂರು ಗುಂಪುಗಳಾಗಿ ವಿಭಜನೆಯಾಯಿತು. ಮಾತಾ ಗುಜ್ರಿಜಿ ಇಬ್ಬರು ಕಿರಿಯ ಪುತ್ರರಾದ ಸಾಹಿಬ್ಜಾದ ಜೋರಾವರ್ ಸಿಂಗ್ ಮತ್ತು ಸಾಹಿಬ್ಜಾದ ಫತೇ ಸಿಂಗ್ ಅವರೊಂದಿಗೆ ಒಂದು ದಿಕ್ಕಿನಲ್ಲಿ ಕೊಚ್ಚಿ ಹೋದರು. gurugobind singh ji ಅವರು ತಮ್ಮ ಇಬ್ಬರು ಹಿರಿಯ ಪುತ್ರರು ಮತ್ತು ಕೆಲವು ಸಿಖ್ಖರೊಂದಿಗೆ ಇನ್ನೊಂದು ದಿಕ್ಕಿನಲ್ಲಿ ಹೊರಟರು. ರಾತ್ರಿಯ ಮಂಜು ಮತ್ತು ಕತ್ತಲೆ ಎಷ್ಟು ದಟ್ಟವಾಗಿತ್ತೆಂದರೆ ಯಾರು ಯಾವ ಮಾರ್ಗವನ್ನು ತೆಗೆದುಕೊಂಡರು ಎಂದು ಯಾರಿಗೂ ತಿಳಿಯಲಿಲ್ಲ. ಈ ಗಲಭೆಯಲ್ಲಿ ಧಾರ್ಮಿಕ ಗ್ರಂಥಗಳು ಸೇರಿದಂತೆ ಅನೇಕ ಪ್ರಮುಖ ವಸ್ತುಗಳು ಸರ್ಸಾ ನದಿಯಲ್ಲಿ ಕೊಚ್ಚಿ ಹೋಗಿದ್ದವು. ಸ್ವಲ್ಪ ದೂರ ಪ್ರಯಾಣಿಸಿದ ನಂತರ ಮಾತಾ ಗುಜ್ರಿಜಿ ಅವರು ಆನಂದಪುರ ಸಾಹಿಬ್ನಲ್ಲಿ ಈ ಹಿಂದೆ ಸೇವೆ ಸಲ್ಲಿಸಿದ್ದ ಗಂಗು ಎಂಬ ವ್ಯಕ್ತಿಯನ್ನು ಭೇಟಿಯಾದರು. ಪರಿಸ್ಥಿತಿಯ ಗಂಭೀರತೆಯನ್ನು ನೋಡಿ ಅವನು ಮಾತಾ ಗುಜ್ರಿಜಿ ಅವರನ್ನು ತನ್ನೊಂದಿಗೆ ಬರುವಂತೆ ಒತ್ತಾಯಿಸಿದ. ಸುರಕ್ಷಿತ ಸ್ಥಳವನ್ನು ಹುಡುಕುತ್ತಾ ಮಾತಾ ಗುಜ್ರಿಜಿ ಮತ್ತು ಇಬ್ಬರು ಕಿರಿಯ ಗುರುಪುತ್ರರು ಅವನೊಂದಿಗೆ ಮುಂದುವರೆದರು. ಗುರು ಗೋಬಿಂದ್ ಸಿಂಗ್ ಜಿ ಅವರ ಇಬ್ಬರು ಅಪ್ರಾಪ್ತ ಪುತ್ರರು, ಸಿಖ್ಖರ ಒಂದು ಸಣ್ಣ ಗುಂಪು ಮತ್ತು ಅವರ ಮುಂದೆ 10 ಲಕ್ಷ ಇಸ್ಲಾಮಿಕ್ ಆಕ್ರಮಣಕಾರರ ಗುಂಪು. ಇದು ಕೇವಲ ಒಂದು ದೃಶ್ಯವಾಗಿರಲಿಲ್ಲ, ಬದಲಾಗಿ ಇತಿಹಾಸವು ತ್ಯಾಗದ ಮತ್ತೊಂದು ಅಮರ ಅಧ್ಯಾಯವನ್ನು ಬರೆಯಲು ಪ್ರಾರಂಭಿಸಿದ ಕ್ಷಣವಾಗಿತ್ತು. gurugobind singh ji ತಮ್ಮ ಇಬ್ಬರು ಹಿರಿಯ ಪುತ್ರರು ಮತ್ತು 40 ಸಿಖ್ಖರೊಂದಿಗೆ ಚಮ್ಕೌರ್ಗೆ ಮುನ್ನಡೆದರು. ಅಲ್ಲಿ ಅವರು ಒಂದು ಮಣ್ಣಿನ ಗುಡಿಸಲಿನಲ್ಲಿ ಆಶ್ರಯ ಪಡೆದರು. ನದಿಯ ಹರಿವು ಕಡಿಮೆಯಾದಾಗ 10 ಲಕ್ಷ ಮುಸ್ಲಿಂ ಮತಾಂಧರು ಅವರನ್ನು ಸುತ್ತುವರೆದು ಗುರು ಗೋಬಿಂದ್ ಸಿಂಗ್ ಅವರ ಶರಣಾಗತಿಗೆ ಒತ್ತಾಯಿಸಿದರು. ಆದಾಗ್ಯೂ ಗುರು ಗೋಬಿಂದ್ ಸಿಂಗ್ ಜಿ ಚಮ್ಕೌರ್ ಕೋಟೆಯೊಳಗಿನ ಪರಿಸ್ಥಿತಿಯನ್ನು ನಿರ್ಣಯಿಸಿದ ನಂತರ ಸ್ಪಷ್ಟವಾದ ತಂತ್ರವನ್ನು ರೂಪಿಸಿದರು. ಜಿಹಾದಿ aurangzeb ನ ದೊಡ್ಡ ಸೈನ್ಯವನ್ನು ತಡೆಯಲು ಎಲ್ಲಾ ಸಿಖ್ಖರು ಏಕಕಾಲದಲ್ಲಿ ಹೋರಾಡಲು ಹೊರಬರುವುದಲ್ಲ, ಬದಲಾಗಿ ಸಣ್ಣ ಗುಂಪುಗಳಲ್ಲಿ ಯುದ್ಧ ಭೂಮಿಗೆ ಪ್ರವೇಶಿಸುವುದು ಎಂದು ನಿರ್ಧರಿಸಲಾಯಿತು. ಕೋಟೆಯಲ್ಲಿ ಕೆಲವೇ ಸಿಖ್ಖರು ಉಳಿದಿದ್ದಾಗ ಗುರುಪುತ್ರ ಅಜಿತ್ ಸಿಂಗ್ ಗುರು ಗೋಬಿಂದ್ ಸಿಂಗ್ ಜಿ ಅವರ ಬಳಿಗೆ ಬಂದು ತಾನೂ ಹೋರಾಡಲು ಬಯಸುವುದಾಗಿ ಹೇಳಿದರು. ಆ ಸಮಯದಲ್ಲಿ ಅವರಿಗೆ ಸುಮಾರು 18 ವರ್ಷ ವಯಸ್ಸಾಗಿತ್ತು. ಗುರು ಗೋಬಿಂದ್ ಸಿಂಗ್ ಜಿ ತನ್ನ ಮಗನನ್ನು ಅಪ್ಪಿಕೊಂಡು ಪ್ರೀತಿಯಿಂದ ಆಶೀರ್ವದಿಸಿ ಮುಂದುವರಿಯಲು ಅನುಮತಿ ನೀಡಿದರು. ಸಾಹಿಬ್ಜಾದ ಅಜಿತ್ ಸಿಂಗ್ ಶತ್ರು ಪಡೆಗಳನ್ನು ಧೈರ್ಯದಿಂದ ಎದುರಿಸಿದರು. ಅವರು ಹಲವಾರು ಸೈನಿಕರನ್ನು ತಡೆದು ಹಿಮ್ಮೆಟ್ಟದೆ ಹೋರಾಡಿದರು. ಅಂತಿಮವಾಗಿ ಅವರು ವೀರಾವೇಶದಿಂದ ಹೋರಾಡುತ್ತಲೇ ಹುತಾತ್ಮರಾದರು. ತನ್ನ ಅಣ್ಣನ ತ್ಯಾಗದ ನಂತರ ಸಾಹಿಬ್ಜಾದ ಜಝಾರ್ ಸಿಂಗ್ ಕೂಡ ಗುರು ಗೋಬಿಂದ್ ಸಿಂಗ್ ಜಿ ಅವರ ಬಳಿ ಹೋದರು. ಆ ಸಮಯದಲ್ಲಿ ಅವರಿಗೆ ಕೇವಲ 14 ವರ್ಷ ವಯಸ್ಸಾಗಿತ್ತು. ಅವರು ತಮ್ಮ ತಂದೆ ಮತ್ತು ಅಣ್ಣನ ಮಾರ್ಗವನ್ನು ಅನುಸರಿಸಿ ಧರ್ಮವನ್ನು ರಕ್ಷಿಸಲು ಮುಂದುವರಿಯಲು ಬಯಸುವುದಾಗಿ ಹೇಳಿದರು. ಗುರೂಜಿ ಅವರನ್ನು ಕೂಡ ಆಶೀರ್ವದಿಸಿದರು. ಸಾಹಿಬ್ಜಾದ ಜಝಾರ್ ಸಿಂಗ್ ಜಿ ಮುಂದೆ ಬಂದು ಅಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಅಸಾಧಾರಣ ಧೈರ್ಯ, ಸಾಹಸ ಮತ್ತು ಸಮರ ಪರಾಕ್ರಮವನ್ನು ಪ್ರದರ್ಶಿಸಿದರು. ಈಗ ಗುರು ಗೋಬಿಂದ್ ಸಿಂಗ್ ಜಿ ಮತ್ತು ಬೆರಳೆಣಿಕೆಯಷ್ಟು ಸಿಖ್ಖರು ಮಾತ್ರ ಕೋಟೆಯೊಳಗೆ ಉಳಿದಿದ್ದರು.
ರಾತ್ರಿಯಾಗಿತ್ತು ಮತ್ತು ಜಿಹಾದಿ aurangzeb ನ ಸೈನ್ಯ ಇಡೀ ಕೋಟೆಯನ್ನು ಸುತ್ತುವರೆದಿತ್ತು. ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತುಕೊಂಡ ಸಿಖ್ಖರು ಖಾಲ್ಸಾ ಪಂಥದ ಮಾರ್ಗದರ್ಶಿ ನಾಯಕತ್ವ ಸುರಕ್ಷಿತವಾಗಿ ಉಳಿಯಲು ಮತ್ತು ಹೋರಾಟ ಮುಂದುವರಿಯಲು ಗುರೂಜಿಯವರನ್ನು ಹೊರಡುವಂತೆ ಕೇಳಿಕೊಂಡರು. gurugobind singh ji ಅದಕ್ಕೆ ಒಪ್ಪಿದರು. ರಾತ್ರಿಯ ಕತ್ತಲೆಯಲ್ಲಿ ಯೋಜಿಸಿದಂತೆ ಗುರೂಜಿ ಕೋಟೆಯನ್ನು ತೊರೆದು ತಮ್ಮ ಮುಂದಿನ ಪ್ರಯಾಣವನ್ನು ಪ್ರಾರಂಭಿಸಿದರು. ಇಸ್ಲಾಮಿಕ್ ಆಕ್ರಮಣಕಾರ aurangzeb ನ ಸೈನ್ಯವು ಗುರು ಗೋಬಿಂದ್ ಸಿಂಗ್ ಜಿ ಸತ್ತಿದ್ದಾರೆಂದು ಭಾವಿಸಿತ್ತು. ಆದರೆ ಸತ್ಯ ಬೇರೆಯೇ ಆಗಿತ್ತು. ಚಮ್ಕೌರ್ ಕೋಟೆಯನ್ನು ತೊರೆದ ನಂತರ ಗುರು ಗೋಬಿಂದ್ ಸಿಂಗ್ ಜಿ ಸಂಪೂರ್ಣವಾಗಿ ವಿಭಿನ್ನ ಪರಿಸ್ಥಿತಿಯಲ್ಲಿದ್ದರು. ಕೆಲವೇ ಸಿಖ್ಖರು ಅವರೊಂದಿಗೆ ಉಳಿದಿದ್ದರು. ಈಗ ಕೋಟೆ ಇರಲಿಲ್ಲ, ತೆರೆದ ಮೈದಾನವಿರಲಿಲ್ಲ. ಕೇವಲ ಕತ್ತಲ ರಾತ್ರಿ, ಅಜ್ಞಾತ ಮಾರ್ಗಗಳು ಮತ್ತು ಪ್ರತಿ ಹೆಜ್ಜೆಯಲ್ಲೂ ಅಪಾಯ. ಮೌನ, ಚಳಿ ಮತ್ತು ಭಯ ಗಾಳಿಯಲ್ಲಿ ಆವರಿಸಿತ್ತು. ಗುರೂಜಿ ಮತ್ತು ಅವರೊಂದಿಗೆ ಉಳಿದುಕೊಂಡಿದ್ದ ಸಿಖ್ಖರು ಇಸ್ಲಾಮಿಕ್ ಗುಂಪಿನ ನೋಟವನ್ನು ತಪ್ಪಿಸುತ್ತಾ ಕಾಡುಗಳು ಮತ್ತು ಕಚ್ಚಾ ಹಾದಿಗಳ ಮೂಲಕ ತಮ್ಮ ಪ್ರಯಾಣವನ್ನು ಮುಂದುವರೆಸಿದರು. ಈ ಕಠಿಣ ಪ್ರಯಾಣದ ಸಮಯದಲ್ಲಿ ಅವರು ಆಗಾಗ್ಗೆ ಹಸಿವು, ಬಾಯಾರಿಕೆ ಮತ್ತು ಆಯಾಸದಿಂದ ಬಳಲುತ್ತಿದ್ದರು. ಆದರೆ ನಿಲ್ಲಲು ಯಾವುದೇ ಅವಕಾಶವಿರಲಿಲ್ಲ. ಸ್ವಲ್ಪ ದೂರ ಕ್ರಮಿಸಿದ ನಂತರ ಗುರು ಗೋಬಿಂದ್ ಸಿಂಗ್ ಜಿ ಮಾಛೀವಾರದ ಬಳಿ ಬಂದರು. ಈ ಪ್ರದೇಶವು ದಟ್ಟವಾದ ಕಾಡುಗಳು ಮತ್ತು ಜೌಗು ಭೂಮಿಗಳಿಂದ ತುಂಬಿತ್ತು. ಅಲ್ಲಿ ಉಳಿಯುವುದು ಕೂಡ ಅಪಾಯಕಾರಿಯಾಗಿತ್ತು. ಆದರೆ ಆ ಸ್ಥಳದಲ್ಲಿಯೇ ಗುರೂಜಿ ಸ್ವಲ್ಪ ಸಮಯ ಕುಳಿತಿದ್ದರು. ಆ ಕ್ಷಣದಲ್ಲಿಯೇ ಅವರು ದೇವರನ್ನು ಸ್ಮರಿಸುತ್ತಾ ಆಳವಾದ ಚಿಂತನೆಯಲ್ಲಿ ಸಮಯ ಕಳೆದರು ಎಂದು ಹೇಳಲಾಗುತ್ತದೆ. ಆ ಕ್ಷಣದಲ್ಲಿ ಕೆಲವು ಸ್ಥಳೀಯ ಜನರು ಮತ್ತು ಗುರೂಜಿಯ ಸಿಖ್ ಪರಿಚಯಸ್ಥರು ಕಾಣಿಸಿಕೊಂಡರು. ಇಸ್ಲಾಮಿಕ್ ಸಮುದಾಯ ಗುರುಗಳನ್ನು ಗುರುತಿಸಲು ಸಾಧ್ಯವಾಗದಂತೆ ಗುರುಗಳು ಸಾಮಾನ್ಯ ರೈತನಂತೆ ವೇಷ ಧರಿಸಬೇಕೆಂದು ಅವರು ಸಲಹೆ ನೀಡಿದರು. ಇದು ಪಲಾಯನವಲ್ಲ, ಬದಲಾಗಿ ಮುಂದಿನ ಯುದ್ಧಕ್ಕೆ ಸಿದ್ಧತೆಯಾಗಿತ್ತು. ಮರುದಿನ ಗುರುಗಳನ್ನು ಒಂದು ಸಣ್ಣ ಸ್ಥಳಕ್ಕೆ ಕರೆದೊಯ್ಯಲಾಯಿತು. ಅಲ್ಲಿ ಅವರು ಸ್ವಲ್ಪ ಸಮಯ ವಿಶ್ರಾಂತಿ ಪಡೆದರು. ಆ ಸ್ಥಳವು ಮುಂದೆ ಗುರುದ್ವಾರ ಚರಣ್ ಕಮಲ್ ಸಾಹಿಬ್ ಎಂದು ಪ್ರಸಿದ್ಧವಾಯಿತು. ಮತ್ತೊಂದೆಡೆ ಚಮ್ಕೌರ್ ಕದನದ ನಂತರ ಜಿಹಾದಿ aurangzeb ನ ಸೈನ್ಯವು ಗುರು ಗೋಬಿಂದ್ ಸಿಂಗ್ ಜಿ ಕೂಡ ಸಾವನ್ನಪ್ಪಿದ್ದಾರೆಂದು ಭಾವಿಸಿತು. ಈ ಭ್ರಮೆಯು ಗುರು ಗೋಬಿಂದ್ ಸಿಂಗ್ ಜಿಗೆ ತಾತ್ಕಾಲಿಕ ವಿರಾಮವನ್ನು ನೀಡಿತು. ಆದರೆ ಈ ವಿರಾಮ ತಾತ್ಕಾಲಿಕ ಎಂದು ಗುರೂಜಿಗೆ ತಿಳಿದಿತ್ತು. ಅವರ ಕುಟುಂಬವು ಚದುರಿ ಹೋಗಿತ್ತು, ದಾರಿ ಅನಿಶ್ಚಿತವಾಗಿತ್ತು ಮತ್ತು ಮುಂದೆ ಇನ್ನೂ ಹೋರಾಟವಿತ್ತು. ಆದರೂ ಗುರೂಜಿಯವರ ನಂಬಿಕೆ ಅಚಲವಾಗಿತ್ತು. ಆ ಕರಾಳ ರಾತ್ರಿಗಳಲ್ಲಿ ಅಂದು ಬಿತ್ತಲಾಗುತ್ತಿದ್ದ ಬೀಜಗಳು ಮುಂದಿನ ದಿನಗಳಲ್ಲಿ ಇಡೀ ರಾಷ್ಟ್ರಕ್ಕೆ ಮಾರ್ಗದರ್ಶನ ನೀಡುತ್ತವೆ ಎಂದು ಅವರಿಗೆ ತಿಳಿದಿತ್ತು. ಸಿಖ್ಖರ ಇತಿಹಾಸದಲ್ಲಿಯೇ ಅತ್ಯಂತ ದೊಡ್ಡ ದ್ರೋಹದ ಕಥೆ ಇದು. ಗುರು ಗೋಬಿಂದ್ ಸಿಂಗ್ ಜಿ ಅವರ ತಾಯಿಗೆ ಹೇಗೆ ದ್ರೋಹ ಬಗೆಯಲಾಯಿತು ಗೊತ್ತಾ? ಚಮ್ಕೌರ್ ಘಟನೆಗಳ ನಂತರ ಮಾತಾ ಗುಜ್ರಿಜಿ ಬೇರೆ ದಿಕ್ಕಿನಲ್ಲಿ ಹೊರಟು ಇಬ್ಬರು ಕಿರಿಯ ಗುರುಪುತ್ರರಾದ ಸಾಹಿಬ್ಜಾದಾ ಜೋರಾವರ್ ಸಿಂಗ್ ಜಿ ಮತ್ತು ಸಾಹಿಬ್ಜಾದಾ ಫತೇಹ್ ಸಿಂಗ್ ಜಿ ಅವರನ್ನು ಕರೆದುಕೊಂಡು ಹೋದರು. ಈ ಸಮಯದಲ್ಲಿ ಅವರು ಗಂಗು ಎಂಬ ವ್ಯಕ್ತಿಯನ್ನು ಭೇಟಿಯಾದರು. ಅವನು ಈ ಹಿಂದೆ ಆನಂದಪುರ ಸಾಹಿಬ್ನಲ್ಲಿ ಸೇವೆ ಸಲ್ಲಿಸಿದ್ದ ಮತ್ತು ಮಾತಾಜಿಗೆ ಅವನ ಪರಿಚಯವಿತ್ತು. ಗಂಗು ಮಾತಾಜಿಯವರ ಬಳಿ, ಇಲ್ಲಿ ಉಳಿಯುವುದು ಸುರಕ್ಷಿತವಲ್ಲ, ನನ್ನ ಮನೆಗೆ ಬನ್ನಿ ಎಂದು ಹೇಳಿದ. ಈ ಕಠಿಣ ಪರಿಸ್ಥಿತಿಯಲ್ಲಿ ಮಾತಾ ಗುಜ್ರಿಜಿ ಅವನನ್ನು ವಿಶ್ವಾಸಾರ್ಹನೆಂದು ಪರಿಗಣಿಸಿ ಇಬ್ಬರು ಕಿರಿಯ ಗುರುಪುತ್ರರ ಜೊತೆಗೂಡಿ ಅವನಲ್ಲಿಗೆ ಹೋದರು. ಸ್ವಲ್ಪ ದೂರ ಪ್ರಯಾಣಿಸಿದ ನಂತರ ಅವರು ಗಂಗುವಿನ ಗ್ರಾಮವನ್ನು ತಲುಪಿದರು. ಮನೆ ಸರಳವಾಗಿತ್ತು, ಆದರೆ ಮಾತೆ ಸಂತೃಪ್ತರಾಗಿದ್ದರು. ರಾತ್ರಿ ತುಂಬಾ ಶೀತ ವಾತಾವರಣವಿತ್ತು. ಮಾತಾ ಗುಜ್ರಿಜಿ ಮಕ್ಕಳನ್ನು ತನ್ನ ಹತ್ತಿರ ಕುಳಿತುಕೊಳ್ಳಲು ಆಹ್ವಾನಿಸಿದರು ಮತ್ತು ಗುರುಗಳ ಕಥೆಗಳನ್ನು ಹೇಳುತ್ತಾ ಧೈರ್ಯವಾಗಿರಲು ಹೇಳಿದರು. ಆದರೆ ಅದೇ ರಾತ್ರಿ ಒಂದು ಘಟನೆ ಎಲ್ಲವನ್ನೂ ಬದಲಾಯಿಸಿತು. ಮಾತಾಜಿಯವರು ಇಟ್ಟುಕೊಂಡಿದ್ದ ನಾಣ್ಯಗಳನ್ನು ಹೊಂದಿರುವ ಚೀಲವನ್ನು ಗಂಗು ಗಮನಿಸಿದ. ಈ ಚೀಲ ಅವರ ಪ್ರಯಾಣಕ್ಕೆ ಅತ್ಯಗತ್ಯವಾಗಿತ್ತು. ಗಂಗುವಿನಲ್ಲಿ ದುರಾಸೆ ಹುಟ್ಟಿಕೊಂಡಿತು. ಅವನು ರಹಸ್ಯವಾಗಿ ಚೀಲವನ್ನು ತೆಗೆದುಕೊಂಡ. ಮಾತಾಜಿ ಇದನ್ನು ನೋಡಿದಾಗ ಅವನು ತನ್ನ ತಪ್ಪನ್ನು ಒಪ್ಪಿಕೊಳ್ಳುವ ಬದಲು ಗಲಾಟೆ ಮಾಡಲು ಪ್ರಾರಂಭಿಸಿದ. ಗಂಗುವು ಗ್ರಾಮದ ಅಧಿಕಾರಿಗಳ ಬಳಿ ಹೋಗಿ ಗುರು ಗೋಬಿಂದ್ ಸಿಂಗ್ ಜಿ ಅವರ ತಾಯಿ ಮತ್ತು ಇಬ್ಬರು ಗಂಡು ಮಕ್ಕಳು ತಮ್ಮ ಮನೆಯಲ್ಲಿದ್ದಾರೆ ಎಂದು ವರದಿ ಮಾಡಿದ. ಸ್ವಲ್ಪ ಸಮಯದೊಳಗೆ ಜಿಹಾದಿಗಳು ಆಗಮಿಸಿ ಮಾತಾ ಗುಜ್ರಿಜಿ ಮತ್ತು ಇಬ್ಬರು ಕಿರಿಯ ಪುತ್ರರನ್ನು ಸೆರೆ ಹಿಡಿದರು. ಇದರ ನಂತರ ಮಾತಾ ಗುಜ್ರಿಜಿ ಮತ್ತು ಇಬ್ಬರು ಕಿರಿಯ ಪುತ್ರರನ್ನು ಮೂಲಭೂತವಾದಿಗಳು ರಾತ್ರಿಯಿಡೀ ಮೊರಿಂಡಾದ ಸೆರೆಮನೆಯಲ್ಲಿ ಇರಿಸಿದರು. ನಂತರ ಮರುದಿನ ಬೆಳಗ್ಗೆ ಅವರನ್ನು ಆ ಸಮಯದಲ್ಲಿ ಪ್ರಮುಖ ಶಕ್ತಿ ಕೇಂದ್ರವಾಗಿದ್ದ ಸಿರ್ಹಿಂದ್ಗೆ ಕರೆದೊಯ್ಯಲಾಯಿತು. ಅಲ್ಲಿಗೆ ತಲುಪುತ್ತಲೇ ಮಾತಾ ಗುಜ್ರಿಜಿ ಮತ್ತು ಇಬ್ಬರು ಕಿರಿಯ ಸಾಹಿಬ್ಜಾದಾರನ್ನು ಶೀತಲ ಗೋಪುರದೊಳಗೆ ಕೂರಿಸಲಾಯಿತು. ಒಳಗೆ ನಿರಂತರವಾಗಿ ತಂಪಾದ ಗಾಳಿ ಬೀಸುತ್ತಿತ್ತು. ಮಾತಾ ಗುಜ್ರಿಜಿ ಇಬ್ಬರು ಕಿರಿಯ ಗುರುಪುತ್ರರಾದ ಸಾಹಿಬ್ಜಾದ ಜೋರಾವರ್ ಸಿಂಗ್ ಮತ್ತು ಸಾಹಿಬ್ಜಾದ ಫತೇ ಸಿಂಗ್ ಅವರನ್ನು ಅಪ್ಪಿ ಹಿಡಿದುಕೊಂಡರು. ಅವರು ಮಕ್ಕಳಿಗೆ ಪದೇ ಪದೇ ದೇವರ ನಾಮಸ್ಮರಣೆ ಮಾಡಲು ಹೇಳಿದರು ಮತ್ತು ಭಯಪಡಬೇಡಿ, ದೇವರ ನಂಬಿಕೆಯನ್ನು ಎಂದಿಗೂ ತ್ಯಜಿಸಬೇಡಿ ಎಂದು ಹೇಳಿದರು. ಇತಿಹಾಸದ ಹಾದಿಯನ್ನು ಬದಲಾಯಿಸುವ ಕಠಿಣ ಪರೀಕ್ಷೆಯ ಆರಂಭ ಇದಾಗಿತ್ತು. ಕಿರಿಯ ಗುರುಪುತ್ರರ ಧರ್ಮಶ್ರದ್ಧೆಯು ಮೊಘಲ್ ಸಾಮ್ರಾಜ್ಯವನ್ನು ಬೆಚ್ಚಿ ಬೀಳಿಸಿದ ಕಥೆಯಿದು. ಅವರು ಮತಾಂತರಗೊಳ್ಳುವ ಬದಲು ಸಾವನ್ನೇ ಸ್ವೀಕರಿಸಿದರು. ಡಿಸೆಂಬರ್ 26ರಂದು ಸಿರ್ಹಿಂದ್ನ ನವಾಬ ವಜೀರ್ ಖಾನ್ ಮಾತಾ ಗುಜ್ರಿಜಿ ಮತ್ತು ಇಬ್ಬರು ಕಿರಿಯ ಗುರುಪುತ್ರರಾದ ಬಾಬಾ ಜೋರಾವರ್ ಸಿಂಗ್ಜಿ ಮತ್ತು ಬಾಬಾ ಫತೇ ಸಿಂಗ್ ಜಿ ಅವರನ್ನು ಶೀತಲ ಗೋಪುರದಲ್ಲಿ ಬಂಧಿಸಿದ. ಇದರ ಹೊರತಾಗಿಯೂ ಮಾತಾ ಗುಜ್ರಿಜಿ ತನ್ನ ಇಬ್ಬರು ಮೊಮ್ಮಕ್ಕಳನ್ನು ಸಮಾಧಾನಪಡಿಸುತ್ತಾ ಅವರ ಪಕ್ಕದಲ್ಲಿಯೇ ಕುಳಿತು ದೇವರ ಹೆಸರನ್ನು ನೆನಪಿಸುತ್ತಲೇ ಇದ್ದರು. ಅದೇ ದಿನ ಜಿಹಾದಿ ವಜೀರ್ ಖಾನ್ ಇಬ್ಬರು ಕಿರಿಯ ಗುರುಪುತ್ರರನ್ನು ತನ್ನ ಆಸ್ಥಾನಕ್ಕೆ ಕರೆಸಿದ. ಅಲ್ಲಿ ಅವರನ್ನು ಹೆದರಿಸಿ ಬೆದರಿಸಲಾಯಿತು. ಅವರ ಧರ್ಮವನ್ನು ತ್ಯಜಿಸಿ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಲು ಹೇಳಲಾಯಿತು. ಆದರೆ ಇಬ್ಬರೂ ಕೂಡ ಭಯಪಡದೆ ಜೋ ಬೋಲೆ ಸೋ ನಿಹಾಲ್, ಸತ್ ಶ್ರೀ ಅಕಾಲ್ ಎಂದು ಜಪಿಸಿದರು ಮತ್ತು ಮತಾಂತರಗೊಳ್ಳಲು ನಿರಾಕರಿಸಿದರು. ಇದನ್ನು ಕೇಳಿದ ವಜೀರ್ ಖಾನ್ ಕೋಪಗೊಂಡ ಮತ್ತು ಮರುದಿನದೊಳಗೆ ತನ್ನ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಅವರು ಸಾಯಲು ಸಿದ್ಧರಾಗಬೇಕಾಗುತ್ತದೆ ಎಂದು ಬೆದರಿಕೆ ಹಾಕಿದ. ಮರುದಿನ ಬೆಳಗ್ಗೆ ಶೀತಲ ಗೋಪುರದಲ್ಲಿ ಮಾತಾ ಗುಜ್ರಿಜಿ ಪ್ರೀತಿಯಿಂದ ತನ್ನ ಇಬ್ಬರು ಮೊಮ್ಮಕ್ಕಳನ್ನು ಹೊರಡಿಸಿದರು. ಅವರು ಮಕ್ಕಳನ್ನು ತನ್ನ ಪಕ್ಕದಲ್ಲಿ ಕುಳಿತುಕೊಳ್ಳುವಂತೆ ಮಾಡಿ ಅವರ ತಲೆಗಳನ್ನು ಸವರುತ್ತಾ, ಮುಂದಿನ ಪರೀಕ್ಷೆ ಕಷ್ಟಕರವಾಗಿದೆ, ಆದರೆ ಅವರು ಎಂದಿಗೂ ಸತ್ಯ ಮತ್ತು ಸದಾಚಾರದ ಮಾರ್ಗವನ್ನು ತ್ಯಜಿಸಬಾರದು ಎಂದು ವಿವರಿಸಿದರು. ಇಬ್ಬರು ಕಿರಿಯ ಸಾಹಿಬ್ಜಾದರನ್ನು ಮತ್ತೆ ವಜೀರ್ ಖಾನ್ನ ಆಸ್ಥಾನಕ್ಕೆ ಹಾಜರುಪಡಿಸಲಾಯಿತು. ಅಲ್ಲಿ ಅವರನ್ನು ಮತ್ತೊಮ್ಮೆ ಮತಾಂತರಗೊಳ್ಳಲು ಕೇಳಲಾಯಿತು.
ಆದರೆ ಇಬ್ಬರು ಸಹೋದರರು ಅದೇ ಉತ್ತರವನ್ನು ನೀಡಿ ತಮ್ಮ ಧರ್ಮವನ್ನು ತ್ಯಜಿಸಲು ನಿರಾಕರಿಸಿದರು. ಇದನ್ನು ಕೇಳಿದ ನಂತರ ವಜೀರ್ ಖಾನ್ ಕೋಪಗೊಂಡ ಮತ್ತು ತಕ್ಷಣವೇ ಇಬ್ಬರ ಸುತ್ತಲೂ ಗೋಡೆ ಕಟ್ಟಿ ಜೀವಂತವಾಗಿ ಹೂಳಲು ಆದೇಶಿಸಿದ. ಈ ಆದೇಶವನ್ನು ಪ್ರಕಟಿಸಿದಾಗ ಇಬ್ಬರು ಕಿರಿಯ ಗುರುಪುತ್ರರು ಅದನ್ನು ಸಂಪೂರ್ಣ ಶಾಂತತೆ ಮತ್ತು ಧೈರ್ಯದಿಂದ ಸ್ವೀಕರಿಸಿದರು. ಅವರು ತಮ್ಮ ಪ್ರಾಣವನ್ನು ಬೇಕಾದರೂ ತ್ಯಾಗ ಮಾಡಲು ಸಿದ್ಧರಿದ್ದರು, ಆದರೆ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಲು ಸಿದ್ಧರಿರಲಿಲ್ಲ. ಏತನ್ಮಧ್ಯೆ ಶೀತಲ ಗೋಪುರದಲ್ಲಿ ಮಾತಾ ಗುಜ್ರಿಜಿ ಸದ್ದಿಲ್ಲದೆ ಭಗವಂತನ ಹೆಸರನ್ನು ಜಪಿಸುತ್ತಿದ್ದರು. ಇಬ್ಬರು ಕಿರಿಯ ಗುರುಪುತ್ರರು ತಮ್ಮ ಧರ್ಮಕ್ಕಾಗಿ ಹುತಾತ್ಮರಾದರು ಮತ್ತು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಲು ನಿರಾಕರಿಸಿದರು ಎಂಬ ಸುದ್ದಿ ಬಂದಾಗ ಅವರ ಮುಖದಲ್ಲಿ ದುಃಖವಲ್ಲ, ಸಂತೃಪ್ತಿ ವ್ಯಕ್ತವಾಗಿತ್ತು. ಆ ಸ್ಥಿತಿಯಲ್ಲಿಯೇ ಭಗವಂತನ ಹೆಸರನ್ನು ಸ್ಮರಿಸುತ್ತಾ ಮಾತಾ ಗುಜ್ರಿಜಿ ಕೂಡ ತನ್ನ ಪ್ರಾಣವನ್ನು ತ್ಯಜಿಸಿದರು.